ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದ ಮುಖ್ಯವಾದ ಮಾಹಿತಿ. ನೀವು ಕೂಡ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಫಲಾನುಭವಿಗಳಾಗಿದ್ದರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಮುಂದಿನ ದಿನದಲ್ಲಿ ಯಾರಿಗೆಲ್ಲ ಈ ಒಂದು ಹಣ ಜಮಾವಾಗಲಿದೆ, ನೀವು ಏನು ಮಾಡಬೇಕು ಅದನ್ನ ಪೂರ್ತಿಯಾಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುವ ಗಂಟೆ ಕೂಡ ಒತ್ತಿದ್ರೆ ರಾಜ್ಯದ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ವಿಡಿಯೋನ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಹೌದು ಸ್ನೇಹಿತರೆ, ದೇಶಾದ್ಯಂತ ಒಂಬತ್ತು ಕೋಟಿಗೂ ಅಧಿಕ ರೈತರಿಗೆ ಪ್ರತಿ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಡುವಂತಹ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ಒಂದು ದೊಡ್ಡ ಬದಲಾವಣೆ ಮಾಡಲು ಕೇಂದ್ರ ಸರ್ಕಾರ ಚಿಂತನೆ ನಡೆಸ್ತಾ ಇದೆ. ಹೌದು, ಅರ್ಹ ರೈತರಿಗಾಗಿ ಈ ಒಂದು ಹಣವನ್ನು ತಲುಪಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಹಲವು ಪ್ರಯತ್ನಗಳನ್ನ ಮಾಡುತ್ತಿದ್ದು, ಈಗ ರೈತರಿಗಾಗಿ ಒಂದು ಹೊಸ ಯೋಜನೆಯನ್ನ ರೂಪಿಸಿದೆ. ಹೌದು, ಈಗಾಗಲೇ ಉತ್ತರ ಭಾರತದಲ್ಲಿ ಈ ಒಂದು ಕೆಲಸ ಪ್ರಾರಂಭವಾಗಿದೆ. ಅರ್ಹ ರೈತರನ್ನ ಗುರುತಿಸಿ ಅವರಿಗೆ ರೈತ I D ಅಂದ್ರೆ ಸ್ನೇಹಿತರೆ ಫಾರ್ಮರ್ I ಡಿಯನ್ನ ಕೊಡಲಾಗುತ್ತಿದೆ. ಯಾವ ರೈತರು ಈ ಒಂದು ಕಾರ್ಡ್ ಅನ್ನ ಪಡೆದಿರುತ್ತಾರೋ ಅಂತಹ ರೈತರಿಗೆ ಮಾತ್ರ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ ಜಮಾವಾಗಲಿದೆ. ಹೌದು, ಮಾಹಿತಿ ಪ್ರಕಾರ ಇಂದು ಎಷ್ಟೋ ಲಕ್ಷಾಂತರ ಜನರು ಅನರ್ಹರಾಗಿದ್ದರೂ ಕೂಡ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಸುಳ್ಳು ದಾಖಲೆ ಸಲ್ಲಿಸಿ, ನಕಲಿ ಮಾಹಿತಿ ಸಲ್ಲಿಸಿ ಹಣವನ್ನ ಪಡೆಯುತ್ತಿದ್ದಾರೆ. ಈಗಾಗಲೇ ಸರ್ಕಾರವು ಅಂತವರನ್ನ ಪತ್ತೆ ಮಾಡುವ ಕಾರ್ಯಕ್ಕೂ ಕೂಡ ಕೈ ಹಾಕಿದೆ. ಹೌದು ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ನಮ್ಮ ಎಲ್ಲಾ ವಿಡಿಯೋದಲ್ಲಿ ನಾವು ರೈತರಿಗೆ ಈ ಕೆ ವೈ ಸಿ ಮಾಡಿಕೊಳ್ಳಿ ಎಂಬ ಒಂದು ಸೂಚನೆ ಕೊಡುತ್ತಿದ್ದೇವೆ. ಏಕೆಂದ್ರೆ ಪಿಎಂ ಕಿಸಾನ್ ಸಮ್ಮಾನ್ ಪೋರ್ಟಲ್ನಲ್ಲಿಯೇ ಎಲ್ಲ ರೈತರು ಈ ಕೆ ವೈ ಸಿ ಮಾಡಿಕೊಳ್ಳುವುದು ಕಡ್ಡಾಯ ಎಂದು ಸೂಚನೆ ಕೊಟ್ಟಿದೆ. ಅಂದಹಾಗೆ ಮನೆಯಲ್ಲೇ ಕುಳಿತು ಯಾವ ರೀತಿ ಈ ಕೆ ವೈ ಸಿ ಮಾಡಿಕೊಳ್ಳಬೇಕು ಎಂಬ ವಿಡಿಯೋ ಕೂಡ ನಾವು ಇದೇ ಒಂದು ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ ಸ್ನೇಹಿತರೆ. ಇದೀಗ ಸರ್ಕಾರ ಎಲ್ಲ ರೈತರಿಗೆ ಎರಡು ಪ್ರಮುಖ ಸೂಚನೆಯನ್ನ ಕೊಟ್ಟಿದೆ. ಮೊದಲನೇ ಸೂಚನೆ, ಎಲ್ಲ ಅರ್ಹ ರೈತರು ಈ ಕೆ ವೈ ಸಿ ಮಾಡಿಕೊಳ್ಳುವುದರ ಜೊತೆಗೇನೆ ಫಾರ್ಮರ್ I D ಕೂಡ ಪಡೆದುಕೊಳ್ಳಬೇಕು. ಈ ಒಂದು ಫಾರ್ಮರ್ I ಡಿಯಲ್ಲಿ ರೈತರ ಆಧಾರ್ ಕಾರ್ಡ್ ಮಾಹಿತಿ, ರೈತರ ವಿಳಾಸ ಮತ್ತು ನಿಮ್ಮ ಕೃಷಿ ಭೂಮಿಯ ದಾಖಲೆಗಳು ಕೂಡ ಇರುತ್ತೆ ಎಂದು ಹೇಳಲಾಗಿದೆ. ಸದ್ಯಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಇದುವರೆಗೆ ಫಾರ್ಮರ್ I D ಕೊಡುವ ಪ್ರಕ್ರಿಯೆ ಪ್ರಾರಂಭವಾಗಿಲ್ಲ ಸ್ನೇಹಿತರೆ. ಆದರೆ ಮುಂದಿನ ದಿನಗಳಲ್ಲಿ ಫಾರ್ಮರ್ I D ಕೊಡುವಂತ ಕೆಲಸಕ್ಕೆ ಸರ್ಕಾರ ಕರ್ನಾಟಕದಲ್ಲೂ ಕೂಡ ಚಾಲನೆ ಕೊಡಲಿದೆ. ಇನ್ನು ಎರಡನೇ ಮುಖ್ಯ ಸೂಚನೆ ಏನೆಂದ್ರೆ, ಒಂದು ಕುಟುಂಬದಲ್ಲಿ ಒಬ್ಬರು ಮಾತ್ರ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಲಾಭವನ್ನ ಪಡಿಬೇಕಂತೆ. ಹೌದು, ಗಂಡ ಮತ್ತು ಹೆಂಡತಿ ಇಬ್ಬರು ಕೂಡ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ ಪಡೆಯುತ್ತಿದ್ರೆ ಅಂತಹ ಸಂದರ್ಭದಲ್ಲಿ ಒಬ್ಬರ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಹಣ ಬಂದಾಗುತ್ತೆ. ಕೇವಲ ಅಷ್ಟು ಮಾತ್ರವಲ್ಲದೆ ಇಷ್ಟು ದಿನ ಪಡೆದುಕೊಂಡಿರುವ ಹಣವನ್ನು ಕೂಡ ನೀವು ಮರಳಿ ಕೇಂದ್ರ ಸರ್ಕಾರಕ್ಕೆ ಕೊಡಬೇಕಂತೆ ಸ್ನೇಹಿತರೆ. ಇದೊಂದು ಮುಖ್ಯವಾದ ಮಾಹಿತಿಯಾಗಿದೆ. ಇಲ್ಲಿ ಮತ್ತೊಂದು ಮುಖ್ಯವಾದ ಸೂಚನೆ ಏನೆಂದ್ರೆ, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಹಣ ಪಡೆಯುವರ ಬಳಿ ಕೃಷಿಯೋಗ್ಯ ಭೂಮಿ ಇರಬೇಕು ಮತ್ತು ಆ ಒಂದು ಭೂಮಿಯನ್ನು ಕೃಷಿ ಚಟುವಟಿಕೆಗೆ ಮಾತ್ರ ಬಳಸುತ್ತಿರಬೇಕು. ನೀವು ಸಣ್ಣ ರೈತ ವರ್ಗಕ್ಕೆ ಸೇರಿದವರಾಗಿರಬೇಕು ಮತ್ತು ಕಳೆದ ವರ್ಷದಲ್ಲಿ ಕುಟುಂಬವು ಯಾವುದೇ ಒಂದು ತೆರಿಗೆಯನ್ನ ಕಟ್ಟುತ್ತಿರಬಾರದು. ಅಂತಹ ರೈತರು ಅರ್ಹ ರೈತರು ಎಂದು ಪರಿಗಣಿಸಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣವನ್ನ ಪಡೆದುಕೊಳ್ಳಬಹುದು ಎಂದು ಹೇಳಲಾಗಿದೆ ಸ್ನೇಹಿತರೆ. ಸದ್ಯಕ್ಕೆ ಇಷ್ಟೇ ಇತ್ತು. ನಿಮ್ಮ ಖಾತೆಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಕೊನೆಯ ಕಂತು ಯಾವಾಗ ಜಮಾವಾಗಿತ್ತು ಎಂಬುದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಹೆಚ್ಚಿನ ಮಾಹಿತಿ ಪಡೆಯಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.